ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಕರ್ನಾಟಕ ಸ್ಟೇಟ್ ಗರ‍್ನಮೆಂಟ್ ನಾನ್ ಗರ‍್ನಮೆಂಟ್ ಶೆಡ್ಯೂಲ್ ಕ್ಯಾಸ್ಟ್ ಎಂಪ್ಲಾಯೀಸ್ ಅಸೋಸಿಯೇಷನ್ ಬೀದರ್ ಹಾಗೂ ಆಶೀರ್ವಾದ ಹೋಮ್ ಕೇರ್ ನರ್ಸಿಂಗ್ ಸರ್ವಿಸಸ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವಜ್ಞಾನಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೆಯ ಜಯಂತ್ಯೋತ್ಸವ ನಿಮಿತ್ತವಾಗಿ ಬೀದರ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಬಳಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಬಿ ಖಂಡ್ರೆ, ಸಚಿವರಾದ ರಹೀಂ ಖಾನ್ ಹಾಗೂ ಎಂಎಲ್ಸಿಗಳಾದ ಅರವಿಂದ್ ಅರಳಿ ಅವರು ಮೊದಲಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಬಳಿಕ ರಿಬ್ಬನ್ ಕತ್ತರಿಸುವ ಮೂಲಕ ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಈಶ್ವರ್ ಬಿ ಖಂಡ್ರೆ ಅವರು ಆ, ಒಂದು ಬಿಪಿ ಶುಗರ್ ಟೆಸ್ಟ್ ಕೂಡ ಮಾಡುವಂಥದ್ದು ಗಮನ ಸೆಳೆಯುವಂಥದ್ದು. ಕರ್ನಾಟಕ ಸ್ಟೇಟ್ ಗವರ್ನಮೆಂಟ್ ಹಾಗೂ ನಾನ್ ಗವರ್ನಮೆಂಟ್ ಶೆಡ್ಯೂಲ್ ಕಾಸ್ಟ್ ಎಂಪ್ಲಾಯೀಸ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾದ ಈ ಒಂದು ಉಚಿತ ಆರೋಗ್ಯ ತಪಾಸಣೆಯ ಶಿಬಿರ ಕಾರ್ಯಕ್ಕೆ ಈಶ್ವರ ಬಿ ಖಂಡ್ರೆ ಅವರು ಹಾಗೂ ಸಚಿವರಾದ ರಹೀಂ ಖಾನ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಾಗೇಂದ್ರ ಸಿಂಗೋಡೆ ಹಾಗೂ ಅವರ ತಂಡದ ನೇತೃತ್ವದಲ್ಲಿ ಹತ್ತಾರು ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ಆಚರಣೆ ಮಾಡಿದ್ದು ನಿಜಕ್ಕೂ ಮಾದರಿಯ ಕಾರ್ಯವಾಗಿದೆ ಎಂದು ಶ್ಲಾಘನೀಯವನ್ನು ವ್ಯಕ್ತಪಡಿಸಿದರು. ಇದೇ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ಅಧ್ಯಕ್ಷರಾದ ನಾಗೇಂದ್ರ ಸಿಂಗೋಡೆ, ಡಾಕ್ಟರ್ ಜಯಶಾಲಿ ಮಾಣಿಕ್ರಾವ್ ಎಂ ಬಿ ಅವರು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ರಮೇಶ್ ಮಮದಾಪುರೆ, ಪ್ರೇಮ್ಸಾಗರ್ ದಾಂಡೇಕರ್, ಡಾಕ್ಟರ್ ಜಯಶಾಲಿ, ರಮಾಬಾಯಿ ಕೋಣೆ, ಭೀಮಣ್ಣ ಹೊಸಮನಿ, ಸಾಂಬಾಜಿ ಚಂದ್ರಮೂಳೆ, ವೈಜನಾಥ್ ಸೂರ್ಯವಂಶಿ, ಕಲ್ಲಪ್ಪ ಕೈವಾರೆ, ಭೀಮಣ್ಣ ಮಿಠಾರೆ, ಲಕ್ಷ್ಮಣ್ ಮಿಠಾರೆ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ನಮೋ ಬುದ್ಧ. ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿ ಉತ್ಸವ ಅಂಗವಾಗಿ ನಾವು ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ನಾನ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅಸೋಸಿಯೇಷನ್ನಿಂದ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಿದ್ದೇವೆ. ಈ ಶಿಬಿರದ ಆ, ಸಾರ್ವಜನಿಕರು ಬಂದು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಈ ಕಾರ್ಯಕ್ರಮವನ್ನು ಶ್ರೀ ಅರಣ್ಯ ಇಲಾಖೆ ಸಚಿವರಾದ ಈಶ್ವರ್ ಖಂಡ್ರೆ ಹಾಗೂ ನಗರಸಭೆ ಸಚಿವರಾದ ಆ, ರಹೀಮ್ ಖಾನ್ ಅವರು ಹಾಗೂ ಅರಳಿ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪ್ರೋತ್ಸಾಹಿಸಿದ್ದಾರೆ. ನಮ್ಮ ಸಂಘಟನೆಯಿಂದ ಅವರಿಗೆ ಧನ್ಯವಾದಗಳು. ಈ ಶಿಬಿರವನ್ನು ಯಶಸ್ವಿಗೊಳಿಸಲು ಸಾರ್ವಜನಿಕರು ಬಂದು ಎಲ್ಲರೂ ತಮ್ಮ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕೆಂದು ಅವರಲ್ಲಿ ನಮ್ಮ ಸಂಘದಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಜೈ ಭೀಮ್, ನಮೋ ಬುದ್ಧ. ನಾಗೇಂದ್ರನಾಥ್ ಸಿಂಗೋಡೆ ಅಂತ ಈ ಸಂಘಟನೆಯ ಅಧ್ಯಕ್ಷನಾಗಿ ಸೇವೆ ಮಾಡುತ್ತಿದ್ದೇನೆ.
ಎಲ್ಲರಿಗೂ ನಮೋ ಬುದ್ಧಾಯ, ಜೈ ಭೀಮ್. ಬೋಧಿಸತ್ವ ಡಾಕ್ಟರ್ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒನ್ನೂರ ಮೂವತ್ತ್ಮೂರನೇ ಜಯಂತಿ ಉತ್ಸವದ ಅಂಗವಾಗಿ ಕರ್ನಾಟಕ ಸರ್ಕಾರಿ ನೌಕರರ ಮತ್ತು ಅರೆ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಬೀದರಿನ ಅಂಬೇಡ್ಕರ್ ಸರ್ಕಲಲ್ಲಿ ಒಂದು ಆರೋಗ್ಯ ಶಿಬಿರ, ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ.
ಈ ಆರೋಗ್ಯ ಶಿಬಿರದಲ್ಲಿ ನಿಮ್ಮ ಬೇಸಿಕ್ ಆರೋಗ್ಯಕ್ಕೆ ಬೇಕಾದಂಥ ಹಿಮೋಗ್ಲೋಬಿನ್, ಬಿ ಪಿ, ವೇಟು ಮತ್ತು ಶುಗರ್ನ ಟೆಸ್ಟು ಹಾಗೂ ಹಲ್ಲಿನ ತಪಾಸಣೆಗಳನ್ನು ಉಚಿತವಾಗಿ ಮಾಡಲಾಗುತ್ತಿದೆ. ನಮ್ಮ ಬೀದರ್ ಜನತೆಯು, ಬೀದರ್ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದಂಥ ಎಲ್ಲ ಜನತೆಯು ಈ ಆರೋಗ್ಯ ಶಿಬಿರದ ಒಂದು ಲಾಭವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮೆಲ್ಲರಲ್ಲೂ ಸಂಘದ ವತಿಯಿಂದ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದ.
ಹೆಸರು Manikrao M B, Ashirwad Rural and Urban Charitable Trust ಅಧ್ಯಕ್ಷ ನಾನು. ಆ, ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವ ಅಂಗವಾಗಿ ಈ ಒಂದು ಹೆಲ್ತ್ ಫ್ರೀ ಚೆಕಪ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ ನಾವು. ಇದನ್ನು ಯಾಕಂತಂದ್ರೆ ಇವತ್ತಿನ ದಿನಗಳಲ್ಲಿ ಆ, ಮನುಷ್ಯರಿಗೆ ಹೆಲ್ತ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿದೆ ರೀ ಮೇಡಮ್. ಎಲ್ಲ ಸೇವೆ ಮಾಡೋದಕ್ಕಿಂತ ಇದು ಒಂದು ಹೆಲ್ತ್ ಚೆಕಪ್ ಮಾಡ್ಬೇಕು ಅನ್ನೋದು ಒಂದು ಮನೋಭಾವನೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಸೊ ಈಗ ಬರ್ತಕ್ಕಂಥ ಜನರಿಗೆ ಎಲ್ಲರಿಗೆ ಈಗ ಆಗಲೇ ನಾವು ಕಾರ್ಯಕ್ರಮವನ್ನು ಸ್ಟಾರ್ಟ್.
ಏನೆಲ್ಲ ತಪಾಸಣೆ ಮಾಡ್ತಾ
ಈಗ ನೋಡ್ರಿ, ಬಿ ಪಿ, ಶುಗರು. ಈಗ ಪ್ರತಿಯೊಂದು ಮನುಷ್ಯಾಗ ಜೀವಿಸ್ಬೇಕಾದ್ರೆ ಬಿ ಪಿ, ಶುಗರ್ ಇವೆರಡು ಭಾಳ ಅಮೂಲ್ಯವಾದದ್ದು ರೀ. ಇವೆರಡು ನಾವು ನಮ್ಮ ಕಡೆಯಿಂದ ಆದಷ್ಟು ಎಲ್ಲ ಜನರಿಗೆ ಹೆಲ್ಪ್ ಮಾಡ್ಬೇಕನ್ನೋ ಉದ್ದೇಶದಿಂದ ಬಿ ಪಿ, ಶುಗರು ಮತ್ತು ಪಲ್ಸು, ಸ್ಯಾಚುರೇಷನು ಮತ್ತು ಟೆಂಪ್ರೇಚರು ಮತ್ತು ವೇಟಿಂಗ್, ಇವೆರಡು ಇವು ಎಲ್ಲ ಟೆಸ್ಟ್ಗಳು ಮಾಡಿ ಅವಾಗಿಂದ ಅವಾಗೆ ನಾವು ರಿಪೋರ್ಟ್ ಕೊಡ್ತಾ ಇದ್ದೀವಿ ಮೇಡಮ್. ನನ್ನ ಹೆಸರು ಮಾಣಿಕ್ರಾವ್ M B, Ashirwad Rural and Urban Charitable Trust ಅಧ್ಯಕ್ಷ.